ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ನಾವು ಆಶುಭಾಷಣ ಸ್ಪರ್ಧೆಯಲ್ಲಿ ನಾವೇ ಆರಿಸ್ಕೊಂಡಂತಹ ವಿಷಯದ ಬಗ್ಗೆ ಹೇಗೆ ಮಾತಾಡಬೇಕು ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ತಿಳ್ಕೊಳ್ಳೋಣ. ನಮ್ಮ ಕಳೆದ ವಿಡಿಯೋಗಳಲ್ಲಿಯೂ ಕೂಡ ನಾನು ಒಂದೊಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯದ ಬಗ್ಗೆ ಹೇಗೆ ಮಾತಾಡಬೇಕು ಎಂಬುದನ್ನು ತಿಳಿಸಿದ್ದೆ. ಅದೇ ರೀತಿ ಇಂದಿನ ವಿಡಿಯೋದಲ್ಲೂ ಕೂಡ ಮತ್ತೊಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯದ ಬಗ್ಗೆ ಹೇಗೆ ಮಾತಾಡಬೇಕು ಎಂಬುದನ್ನು ತಿಳ್ಕೊಳ್ಳೋಣ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸದಾ ನಮ್ಮೊಂದಿಗೆ ನೋಟಿಫೈ ಆಗಿರಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಹಾಗಿದ್ರೆ ಬನ್ನಿ ಇಂದಿನ ವಿಡಿಯೋನ ಪ್ರಾರಂಭ ಮಾಡೋಣ. ಇಂದು ನನಗೆ ಸಿಕ್ಕಿರುವಂತಹ ವಿಷಯ ಶಿಸ್ತು. ಯಾವುದೇ ಒಂದು ಕೆಲಸವನ್ನು ನಿಗದಿತ ಸಮಯದಲ್ಲಿ, ನಿರ್ದಿಷ್ಟ ಸಮಯದಲ್ಲಿ ಏಕಾಗ್ರತೆಯಿಂದ ಮಾಡುವ ಮನಸ್ಥಿತಿಯನ್ನು ಹೊಂದಿರೋದನ್ನು ನಾವು ಶಿಸ್ತು ಅಂತ ಹೇಳ್ಬಹುದು. ಶಿಸ್ತನ್ನು ನಾವು ರೂಢಿಸ್ಕೊಳ್ಬೇಕು ಅಂತ ಅಂದರೆ ಮೊದಲು ಸಮಯ ಪಾಲನೆ ಮಾಡೋದನ್ನು, ಸರಿಯಾಗಿ ಸಮಯವನ್ನು ನಿರ್ವಹಣೆ ಮಾಡೋದನ್ನು ಕಲಿಬೇಕು. ಯಾಕಂತ ಅಂದರೆ ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳೇ ಆಗಿರಬಹುದು, ಕಚೇರಿಗಳಿಗೆ ಹೋಗುವಂತಹ ಉದ್ಯೋಗಿಗಳೇ ಆಗಿರಬಹುದು, ಅವರಿಗೆ ನಿಗದಿಪಡಿಸಿದಂತಹ ಸಮಯದಲ್ಲೇ ಹೋಗಿ ಸಮಯವನ್ನು ಪರಿಪಾಲನೆ ಮಾಡುವುದು, ಅವರಿಗೆ ನಿಗದಿಪಡಿಸಿದಂತಹ ಕೆಲಸವನ್ನು ಸರಿಯಾಗಿ ನಿರ್ವಹಿಸುವುದು ಕೂಡ ಒಂದು ರೀತಿಯ ಶಿಸ್ತು. ನಾವು ನಮ್ಮ ಸಮಯವನ್ನು ಹೇಗೆ ಗೌರವಿಸ್ತೇವೋ ಹಾಗೆ ಮತ್ತೊಬ್ಬರ ಸಮಯವನ್ನು ಕೂಡ ಗೌರವಿಸಬೇಕಾಗತ್ತೆ. ನಾವು ನಮ್ಮ ಸಮಯವನ್ನು ಹೇಗೆ ವ್ಯರ್ಥ ಮಾಡಬಾರ್ದು ಎಂಬುದನ್ನು, ಯಾವುದೇ ಕಾರಣಕ್ಕೂ ನಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು ಎಂಬುದನ್ನು ಗಮನದಲ್ಲಿ ಇಟ್ಕೊಂಡಿರ್ತೀವೋ ಅದೇ ರೀತಿ ಮತ್ತೊಬ್ಬರ ಸಮಯವನ್ನು ಕೂಡ ನಾವು ವ್ಯರ್ಥ ಮಾಡಬಾರ್ದು. ಶಿಸ್ತನ್ನು ನಾವು ಅಳವಡಿಸ್ಕೊಳ್ಬೇಕು ಅಂತ ಅಂದರೆ ಮೊದಲು ಸಮಯವನ್ನು ನಿರ್ವಹಣೆ ಮಾಡೋದನ್ನು ಕಲಿಬೇಕಾಗತ್ತೆ. ರೈಲುಗಳು ಹೇಗೆ ಒಂದು ಟ್ರ್ಯಾಕ್ನಲ್ಲಿ ಇರುತ್ತವೆಯೋ ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಶಿಸ್ತು ಎಂಬ ಟ್ರ್ಯಾಕ್ನಲ್ಲಿ ಸಾಗಿದಾಗ ಮಾತ್ರ ನಾವು ಶಿಸ್ತುಬದ್ಧ ಜೀವನವನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಾವು ಇನ್ನೊಬ್ಬರಿಗೆ ಶಿಸ್ತಿನ ಪಾಠವನ್ನು ಹೇಳುವ ಮೊದಲು ಮೊದಲು ನಮ್ಮನ್ನು ಒಮ್ಮೆ ಪ್ರಶ್ನಿಸ್ಕೊಳ್ಬೇಕು, ನಮ್ಮನ್ನು ನಾವು ಸ್ವ ಅವಲೋಕನ ಮಾಡ್ಕೊಳ್ಬೇಕು. ನಾವು ನಮ್ಮ ಜೀವನದಲ್ಲಿ ಶಿಸ್ತನ್ನು ಅಳವಡಿಸ್ಕೊಂಡಿದ್ದೇವಾ, ಎಷ್ಟರ ಮಟ್ಟಿಗೆ ಶಿಸ್ತುಬದ್ಧ ಜೀವನವನ್ನು ನಡೆಸ್ತಿದ್ದೇವೆ ಎಂಬುದನ್ನು ನಮ್ಮ ಎಂಬ ಪ್ರಶ್ನೆಯನ್ನು ನಮಗೆ ನಾವು ಕೇಳಿಕೊಂಡಾಗ ನಮ್ಮ ಜೀವನ ಶೈಲಿ ಹೇಗಿದೆ, ಶಿಸ್ತುಬದ್ಧವಾಗಿದೆಯಾ ಎಂಬುದರ ಅರಿವು ನಮಗಾಗುತ್ತೆ. ನಾವು ಮನೆಗಳಲ್ಲಿ, ಕುಟುಂಬಗಳಲ್ಲಿ ಹಿರಿಯರಾದವರು ಶಿಸ್ತುಬದ್ಧ ಜೀವನವನ್ನು, ಒಳ್ಳೆಯ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಾಗ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ, ಅವರು ಕೂಡ ಅದೇ ಹಾದಿಯಲ್ಲಿ ನಡೀತಾರೆ. ನಮ್ಮ ಜೀವನದಲ್ಲಿ ಎಲ್ಲ ಇದ್ದು ಶಿಸ್ತು ಇಲ್ಲ ಅಂತ ಅಂದರೆ ನಮ್ಮ ಜೀವನ ನಾವಿಕನಿಲ್ಲದ ದೋಣಿಯಂತೆ ಸಾಗ್ತಾ ಇರುತ್ತೆ. ನಾವು ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ನಮ್ಮ ಜೀವನದಲ್ಲಿ ಶಿಸ್ತು, ಸಂಯಮವನ್ನು ಅಳವಡಿಸ್ಕೊಂಡು ಮುಂದೆ ಸಾಗೋಣ.
ನಮ್ಮ ಜೀವನದಲ್ಲಿ ಶಿಸ್ತನ್ನು ರೂಢಿಸಿಕೊಳ್ಳುವುದು ಎಂದರೆ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಏಕಾಗ್ರತೆಯಿಂದ ಮುನ್ನಡೆಯುವುದು, ಸತ್ ಸನ್ಮಾರ್ಗದಲ್ಲಿ ನಡೆಯುವುದು, ಒಳ್ಳೆಯ ಆಲೋಚನೆಗಳನ್ನು ಮಾಡುವುದು, ಸಕಾರಾತ್ಮಕ ಮನಸ್ಸುಳ್ಳವರಾಗಿರುವುದು ಬಹಳ ಮುಖ್ಯವಾಗುತ್ತೆ. ಇದನ್ನು ನಾವು ಶಿಸ್ತು ಅಂತ ಹೇಳಿ ಕರಿಬಹುದು. ಅಬ್ದುಲ್ ಕಲಾಂ, ಸರ್ ಎಂ ವಿಶ್ವೇಶ್ವರಯ್ಯ ಇಂತಹ ಮಹಾನ್ ಸಾಧಕರ ಕನಸುಗಳು ಯಾವತ್ತೂ ನನಸಾಗುತ್ತೆ. ಯಾಕೆ ಅಂತ ಅಂದರೆ ಅವರು ಅವರ ಜೀವನದಲ್ಲಿ ಶ್ರದ್ಧೆ, ಶಿಸ್ತು, ಸಂಯಮವನ್ನು ರೂಢಿಸ್ಕೊಂಡಿರ್ತಾರೆ. ಹಾಗಾಗಿ ಶಿಸ್ತನ್ನು ನಾವು ನಮ್ಮ ಜೀವನದುದ್ದಕ್ಕೂ ಅಳವಡಿಸಿಕೊಂಡು ಶಿಸ್ತುಬದ್ಧ ಜೀವನವನ್ನು ನಡೆಸಿದ್ದೇ ಆದರೆ ನಾವು ಯಶಸ್ಸಿನತ್ತ ಸಾಗಲಿಕ್ಕೆ ಸಾಧ್ಯವಾಗುತ್ತೆ. ಶಿಸ್ತು ನಮ್ಮ ಜೀವನದ ಯಶಸ್ಸಿನ ಕೀಲಿಕೈ ಅಂತಲೇ ಹೇಳ್ಬೋದು. ನಾವು ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ ಅದನ್ನೇ ನಾವು ಶಿಸ್ತು ಅಂತ ಹೇಳ್ತೇವೆ. ನಾವು ಪ್ರಾರ್ಥನೆ ಮಾಡ್ತಿರ್ತೇವೆ, ಆ ಸಂದರ್ಭದಲ್ಲಿ ನಮ್ಮ ಬಾಯಿ ಮೂಲಕ ಪ್ರಾರ್ಥನೆ ಮಾಡೋ ಮಾಡ್ತಾ ಇರ್ತೇವೆ, ಆದರೆ ಮನಸ್ಸಲ್ಲಿ ಬೇರೆ ಇನ್ನೇನನ್ನೋ ಆಲೋಚನೆ ಮಾಡ್ತಿರ್ತೇವೆ. ಅದು ನಿಜವಾದ ಪ್ರಾರ್ಥನೆ ಅಲ್ಲ. ನಾವು ಏನನ್ನ ಮಾತಾಡ್ತೇವೆ ಅದು ಅದೇ ರೀತಿ ನಮ್ಮ ಆಲೋಚನೆ ಇರಬೇಕು. ನಾವು ಮಾಡುವ ಪ್ರಾರ್ಥನೆ ಶ್ರದ್ಧೆ ಭಕ್ತಿಯಿಂದ ಇರಬೇಕು. ಅದ ಅದನ್ನೇ ನಾವು ಪ್ರಾರ್ಥನೆ ಮಾಡುವಾಗ ನಾವು ಅಳವಡಿಸ್ಕೊಳ್ಬೇಕಾಗಿರುವಂತಹ ಶಿಸ್ತು ಅಂತ ಹೇಳಬಹುದು. ಹಾಗಾಗಿ ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಕೂಡ ಶ್ರದ್ಧೆ, ಶಿಸ್ತು, ಸಂಯಮ ಬಹಳ ಮುಖ್ಯವಾಗುತ್ತೆ. ನಾವು ಕೂಡ ನಮ್ಮ ಜೀವನದುದ್ದಕ್ಕೂ ಶಿಸ್ತನ್ನು ಅಳವಡಿಸಿಕೊಂಡು ಉತ್ತಮ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಯಶಸ್ಸಿನತ್ತ ಸಾಗೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಹೀಗೆ ನಾವು ನಮಗೆ ಸಿಕ್ಕಂಥ ವಿಷಯದ ಬಗ್ಗೆ ಮಾತಾಡ್ತಾ ಇರಬೇಕು. ನಮ್ಮ ಈ ವಿಶೇಷ ಪ್ರಯತ್ನದಿಂದ ನಿಮಗೇನಾದರೂ ಪ್ರಯೋಜನವಾಗಿದ್ದರೆ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಮತ್ತೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.